ಬಳಗಾನೂರಿಗೆ ಇರೋದೇ ಒಂದೇ BANK, ಅದರಲ್ಲಿ ಸಮಸ್ಯೆಗಳಿಗೆ ಫಸ್ಟ್ RANK. ಬಳಗಾನೂರು ಮಸ್ಕಿ ತಾಲೂಕಿನ ಪ್ರಮುಖ ಪಟ್ಟಣ. ಇಲ್ಲಿ ದೇವರಿಲ್ಲದ ಊರಿಗೆ ಹನುಮಪ್ಪನೇ ಚಂದ ಎನ್ನುವಂತೆ ಒಂದೇ ರಾಷ್ಟ್ರೀಕೃತ SBI bank ಇದೆ. ಇದರಿಂದ ಜನರಿಗೆ ಅನುಕೂಲಕ್ಕಿಂತ ಅನಾನುಕೂಲಗಳೇ ಜಾಸ್ತಿ. ಈ ಊರಿನಲ್ಲಿ ರೈತಾಪಿ ವರ್ಗದವರೇ ಅಧಿಕವಾಗಿರುವುದರಿಂದ ಶಿಕ್ಷಣ ಪಡೆದವರ ಸಂಖ್ಯೆ ಸ್ವಲ್ಪ ಕಡಿಮೆ. Bank ವ್ಯವಹಾರ ಮಾಡಲು ಬಂದಾಗ ಅಲ್ಲಿನ ನೌಕರರು ಅವರಿಗೆ ಗದರಿಸುವ ಮಧ್ಯಾಹ್ನ ಬನ್ನಿ, ನಾಳೆ ಬನ್ನಿ, ಆಧಾರ್ ಕಾರ್ಡ್ ತರಲು ಒಂದು ಸಲ ಹೇಳಿದ್ರೆ ಮರುದಿನ ಬಂದಾಗ ಮತ್ತೊಂದು ಬೇರೆ ಪ್ರಮಾಣ ಪತ್ರ ತರಲು ಹೇಳಿ ಜನ ತಮ್ಮ ಹೊಲ ಮನೆಯ ಕೆಲಸ ಬಿಟ್ಟು ಬ್ಯಾಂಕಿನ ಮುಂದೆ ಪಥ ಸಂಚಲನ ಮಾಡುವಂತಾಗಿದೆ ಎಂದು ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಎಟಿಎಂ ಮಷೀನ್ ಕೆಟ್ಟು ಸುಮಾರು 3 ತಿಂಗಳುಗಳೇ ಕಳೆದಿದ್ರು ಅದರ ರಿಪೇರಿಯಾಗದೆ ಜನ ದೈನಂದಿನ ವಹಿವಾಟಿಗಾಗಿ ಪರದಾಡಬೇಕಾದ ದುಸ್ಥಿತಿ ಬಂದೊದಗಿದೆ. ಗ್ರಾಹಕರಿಗೆ ನೌಕರರು ಗದರಿಸುವ, ಹೆದರಿಸುವ ತಂತ್ರ ಬಳಸಿ ಅವರು ಹೊರ ನಡೆಯುವಂತೆ ಮಾಡುತ್ತಿದ್ದಾರೆ. ಸಾಲದೆಂಬಂತೆ ಈ ಬ್ಯಾಂಕಿನ ಶಾಖಾ ವ್ಯವಸ್ಥಾಪಕರು ವರ್ಗಾವಣೆಯಾಗಿದ್ದು ಈಗ ಆ ಹುದ್ದೆ ಖಾಲಿಯಾಗಿದೆ. ಅದಕ್ಕೆಂದೇ ಬಳಗಾನೂರಿನ BANK ನಾವಿಕನಿಲ್ಲದ ಹಡಗಿನಂತೆ ಪ್ರಪಾತದೆಡೆಗೆ ಸಾಗುತ್ತಿದೆ. ಇದರ ಬಗ್ಗೆ ಕೆಲವರು ಧ್ವನಿ ಎತ್ತಿದರೆ ಕೆಲವರು ನಮಗ್ಯಾಕೆ ಬಿಡಿ ಈ ತಾಪತ್ರಯವೆಂಬುದು ಜಾನ ಕುರುಡತನ ಪ್ರದರ್ಶಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಬಡ ಕಾರ್ಮಿಕರ, ಮಧ್ಯಮ ವರ್ಗದವರಿಗೆ ಅನುಕೂಲವಾಗಬೇಕಾಗಿದ್ದ BANK ಅವರ ದಿನಚರಿಯನ್ನೇ ಹಾಳು ಮಾಡುತ್ತಿದೆ. ಈಗಲಾದರೂ ಸಂಬಂಧಿಸಿದ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಗ್ರಾಹಕರ ಗೋಳಾಟಕ್ಕೆ ತೆರೆ ಎಳೆಯಬೇಕಿದೆ. ಸುರೇಶ್ ಬಳಗಾನೂರ್, Prajapratidhvani Kannada ಸುದ್ದಿವಾಹಿನಿ, ಮಸ್ಕಿ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani Kannada.